ವಿರೋಧಿಗಳಿಗೆ ಟಾಂಗ್ ಕೊಟ್ಟ ಲಾಯರ್ ಜಗದೀಶ್, ಸಿಎಂ ಆದ್ರೆ ಲಾ ಪವರ್ ತೋರಿಸ್ತೀನಿ. ಬಿಗ್ ಬಾಸ್ ಸ್ಪರ್ಧಿ ಲಾಯರ್ ಜಗದೀಶ್ ಸದ್ಯ ರಾಜ್ಯಾದ್ಯಂತ ಸಿಕ್ಕಾಬಟ್ಟೆ ಫೇಮಸ್ ಆಗಿದ್ದಾರೆ. ಮೂಲತಃ ಬೆಂಗಳೂರಿನ ಕೋಡಿಗೆಹಳ್ಳಿಯವರಾದಂತಹ ಜಗದೀಶ್ ಶೈಕ್ಷಣಿಕ ಜೀವನವನ್ನ ಬೆಂಗಳೂರಿನಲ್ಲಿ ಮುಗಿಸಿದ್ದಾರೆ. ಅವರು ಎಲ್ ಎಲ್ ಬಿ ಮಾಡಿ ವಕೀಲರಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಆದರೆ ಜಗದೀಶ್ ಲಾಯರೇ ಅಲ್ಲ ಎಂದು ಹಲವರು ಆರೋಪ ಮಾಡಿದ್ರು. ಅದಕ್ಕೂ ಕೂಡ ವಿಡಿಯೋದ ಮೂಲಕ ಜಗದೀಶ್ ರವರು ಉತ್ತರವನ್ನ ಕೊಟ್ಟಿದ್ದಾರೆ. ಲಾ ಯೂನಿವರ್ಸಿಟಿಯಲ್ಲಿ ಬರ್ಸ್ಕೊಂಡು ಬರಬೇಕು, ನನ್ನ ಬಳಿ ಸರ್ಟಿಫಿಕೇಟ್ ಇದೆ ಅಂತ ಲಾಯರ್ ಜಗದೀಶ್ ವಿರೋಧಿಗಳಿಗೆ ಟಾಂಗ್ ಕೊಟ್ಟಿದ್ದಾರೆ. ಇದೇ ವೇಳೆ ಡಿ ಬಾಸ್ ವಿರುದ್ಧವೂ ಕೂಡ ಕಿಡಿಗಾರಿದ್ದಾರೆ. ಕಾಲೇಜು ದಿನಗಳಲ್ಲಿನೇ ನಾನು ಹೋರಾಟಗಾರ, ಬಾರ್ ಕೌನ್ಸಿಲ್ನಲ್ಲಿ ಪ್ರಾಕ್ಟೀಸ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಇದರ ಹಿಂದೆ ಕುತಂತ್ರ ಇದೆ ಎಂದು ಜಗದೀಶ್ ರವರು ಹೇಳಿದ್ದಾರೆ. ನಾನು ಸಿಎಂ ಆದ್ರೆ ಲಾ ಪವರ್ ಏನು ಅಂತ ತೋರಿಸ್ತೀನಿ ಅಂತ ಅವರು ಹೇಳಿದ್ದಾರೆ.